ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ವಿಧಾನಸಭೆಯಲ್ಲಿ ಪಾಸಾಗಿದೆ. ಬಿಲ್ಲನ್ನ ಮಂಡಿಸಿ ಅಂಗೀಕಾರ ಪಡ್ಕೊಂಡಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ವಿರೋಧ ಪಕ್ಷಗಳ ವಿರೋಧದ ಮಧ್ಯೆನೇ ಈ ಮಸೂದೆ ಅಂಗೀಕಾರ ಆಯಿತು. ಸಾಕಷ್ಟು ವಿರೋಧ ಆಯಿತು. ದ್ವೇಷ ಭಾಷಣ ಈ ಒಂದು ಪ್ರತಿಬಂಧಕ ಈ ವಿಧೇಯಕ ಬೇಕಾಗಿಲ್ಲ, ಇದನ್ನ ಯಾಕೆ ಮಾಡ್ತಾ ಇದ್ದೀರಿ ನೀವು, ಸಂಚು ಕುತಂತ್ರ ಹಾಗೆ ಹೀಗೆ ಅಂತ ಹೇಳಿ ವಿರೋಧ ಪಕ್ಷಗಳ ಒಂದು ವಾದ. ಅದೇನಾದರೂ ಹಾಕೊಳ್ಳಿ, ವಿಧಾನಸಭೆಯಲ್ಲಿ ಹೇಗಿದ್ರು ಆಡಳಿತಾರೂಢ ಪಕ್ಷಕ್ಕೆ ಬಹುಮತ ಇದ್ದೇ ಇದೆ. ಆ ಪ್ರಕಾರವಾಗಿ ಏನಾಯ್ತಿದು ಅಂಗೀಕಾರ ಆಗೋಯ್ತು. ದ್ವೇಷ ಭಾಷಣ ತಡೆಯುವ ದೇಶದ ಮೊದಲ ಕಾನೂನು ಇದು. ಏನಾಗುತ್ತೆ, ಇಂಥ ಮಸೂದೆಗಳು ಅಂತ ಬಂದಾಗ ಇದನ್ನು ಬರೀ ಒಂದು ರಾಜ್ಯದ ಪರಿಧಿ ಒಳಗಡೆ, ರಾಜ್ಯದ ಗಡಿಗಳ ಒಳಗಡೆ ಮಾತ್ರ ಇದು ಥಿಂಕ್ ಮಾಡಬಾರ್ದು. ಇವತ್ತಿಲ್ಲಾಗಿದ್ದು ನಾಳೆ ಇನ್ಯಾವುದೋ ರಾಜ್ಯದಲ್ಲಿ ಶುರು ಮಾಡ್ಕೊಳ್ಬಹುದಾಗತ್ತೆ, ದೇಶಾದ್ಯಂತ ಇದು ವ್ಯಾಪಿಸಬಹುದಾಗತ್ತೆ. ಹಾಗಿದ್ದಾಗ ಯಾರಿಗೆ ಹೆಚ್ಚು ತೊಂದರೆ ಆಗಬಹುದಿದು? ನಿಜವಾಗ್ಲೂ ದ್ವೇಷ ಭಾಷಣ ತಡೆಯುವ ವಿಧೇಯಕ ಇದಾಗಿರುತ್ತಾ, ಅಥವಾ ಇದು ನಾಳೆ ದಿನ ಕಾಯ್ದೆಯಾಗಿ ಬಂದರೆ, ಅಥವಾ ಇದನ್ನ ಪ್ರತಿಪಕ್ಷಗಳನ್ನ ಹಣಿಯುವ ಸಲುವಾಗಿ ಅವ್ರು ಮಾತನಾಡಿದ್ದಕ್ಕೆಲ್ಲ ಏನೋ ಒಂದು ಕಾನೂನು ಸೇರಿಸಿ ಮಾಡಿಬಿಡ್ತಾರೆ ಅಂತ ಅವ್ರಿಗೆ ಭಯ ಇದೆ, ಗೊತ್ತಿಲ್ಲ. ದೇಶದ ಮೊದಲ ಕಾನೂನಿದು. ಈ ಮಸೂದೆಯಲ್ಲಿ 1 ಲಕ್ಷ ರೂಪಾಯಿಗಳವರೆಗೆ ದಂಡ ಇರುತ್ತೆ, ಹಾಕಬಹುದಾಗತ್ತೆ. ಗರಿಷ್ಠ 10 ವರ್ಷಗಳವರೆಗೆ ಜೈಲು ಶಿಕ್ಷೆಗೂ ಇದರಲ್ಲಿ ಅವಕಾಶ ಇರುತ್ತೆ. ಈ ಮಸೂದೆ ಡಿಸೆಂಬರ್ 4ನೇ ತಾರೀಕಿನಂದು ರಾಜ್ಯ ಸಂಪುಟ ಸಭೆ ಮೊದಲು ಅಂಗೀಕರಿಸಿತ್ತು. ಕ್ಯಾಬಿನೆಟ್ನಲ್ಲಿ ಆದಮೇಲೆ ಈಗ ಇದನ್ನು ಸೆಷನ್ನಲ್ಲಿ ವಿಧಾನಸಭೆಯಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ, ಅಂಗೀಕಾರ ಕೂಡ ಸಿಕ್ತು. ಈ ಮಸೂದೆ ಅಂಗೀಕಾರವಾಗ್ತಾ ಇದ್ದಂತೆಯೇ ಕಾಂಗ್ರೆಸ್ ಮತ್ತು ಬಿಜೆಪಿಗರ ಮಧ್ಯೆ ವಾಕ್ಸಮರ ಜೋರಾಗಿತ್ತು. ಸಚಿವ ಭೈರತಿ ಸುರೇಶ್, ಬಿಜೆಪಿ ಶಾಸಕ ಚನ್ನಬಸಪ್ಪ ಇವರಿಬ್ಬರು ಕೂಡ ಜೋರ್ ಜೋರಾಗಿ ಇದ್ರ ಬಗ್ಗೆ ಮಾತಾಡಿಕೊಂಡ್ರು. ಏನ್ ಮಸೂದೆ ಅಂದರೆ ಇದು ನೋಡಿದ್ರೆ ದ್ವೇಷ ಭಾಷಣ ಪ್ರಸರಣೆ, ಪ್ರಸಾರ ಮಾಡೋದು, ಅದನ್ನು ಹರಡೋದು, ಪ್ರಕಟಿಸುವುದು, ಅದನ್ನು ಪ್ರಕಟಿಸುವುದು, ಪಬ್ಲಿಷ್ ಮಾಡೋದು, ಪ್ರಚಾರ ಮಾಡೋದು, ಅದರ ಬಗ್ಗೆ ಇದನ್ನು ತಡೆಯುವಂಥ ವಿಧೇಯಕ ಇದು ಅಂತ. ಓವರಾಲ್ ಆಗಿ ದ್ವೇಷ ಭಾಷಣದ ಎಲ್ಲ ರೆಕ್ಕೆಗಳನ್ನು ಕತ್ತರಿಸ್ತಕ್ಕಂಥ ಒಂದು ಕೆಲಸ ಇದು. ಅದೆಲ್ಲೂ ಕೂಡ ಸ್ಪ್ರೆಡ್ ಆಗಬಾರ್ದು, ಪ್ರಸಾರ ಮಾಡೋಕ್ಕಾಗಬಾರ್ದು, ಪ್ರಕಟಣೆ ಮಾಡೋಕ್ಕೂ ಅವಕಾಶ ಇರಬಾರ್ದು, ಅದ್ರ ಬಗ್ಗೆ ಮಾತು ಆಡಬಾರ್ದು ಅಂತ. ಓವರಾಲ್ ಆಗಿ ಹಿಂದೂ ಬಗ್ಗೆ ಮಾತಾಡ್ತಾರೋ, ಮುಸ್ಲಿಂ ಬಗ್ಗೆ ಮಾತಾಡ್ತಾರೋ, ಕ್ರಿಶ್ಚಿಯನ್ಸ್ ಬಗ್ಗೆ ಮಾತಾಡ್ತಾರೋ, ಏನೋ ಒಂದು ಉದ್ದೇಶ ಇಟ್ಕೊಂಡು ಒಬ್ಬರ ಬಗ್ಗೆ ದ್ವೇಷ ಕಾರುವಂಥ ವಿಚಾರವನ್ನು ಹೇಳ್ತಾರೋ ಅದಕ್ಕೆ ನಾವು ಸರಿಯಾಗಿ ಪೆಟ್ಟು ಕೊಡಬೇಕು ಎನ್ನುವಂಥ ಒಂದು ವಿಧೇಯಕ ಇದು. ಪೂರ್ವಾಗ್ರಹ ಪೀಡಿತ ಹಿತಾಸಕ್ತಿ ಪೂರೈಸಲು ಜೀವಂತ ಅಥವಾ ಸತ್ತ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪಿನ ವಿರುದ್ಧ, ಸತ್ತೋಗಿರಲಿ ಒಂಥರ ಬದುಕಿರಲಿ, ಅವರು ಪೂರ್ವಾಗ್ರಹ ಪೀಡಿತ ಒಂದು ಹಿತಾಸಕ್ತಿ ಇರುತ್ತೆ, ಅದನ್ನು ಫುಲ್ಫಿಲ್ ಮಾಡುವ ದೃಷ್ಟಿಯಿಂದ, ಪೂರೈಸುವ ದೃಷ್ಟಿಯಿಂದ ಒಬ್ಬ ವ್ಯಕ್ತಿ ಸತ್ತಿರಲಿ ಬದುಕಿರಲಿ ಅಥವಾ ವ್ಯಕ್ತಿಗಳ ಗುಂಪಿನ ವಿರುದ್ಧ, ಯಾವುದೋ ಒಂದು ವ್ಯಕ್ತಿಗಳ ಗುಂಪು, ಆ ಗುಂಪಿನ ವಿರುದ್ಧವಾಗಿ ದ್ವೇಷ ಕಾರುವುದು, ದ್ವೇಷದ ಭಾವನೆಯನ್ನು ಉಂಟು ಮಾಡುವ ಒಂದು ಪ್ರಯತ್ನ ಮಾಡೋದು, ದ್ವೇಷ ಕಾರೋದಾದರೂ ಸರಿಯೇ ಅಥವಾ ದ್ವೇಷವನ್ನು ಕ್ರಿಯೇಟ್ ಮಾಡೋದಾದರೂ ಸರಿಯೇ, ಅಂಥ ಉದ್ದೇಶದಿಂದ ಮಾಡಿದಂಥ ಭಾಷಣ, ಪ್ರಸಾರ ಮಾಡಿದಂಥ ಯಾವುದೇ ಅಭಿವ್ಯಕ್ತಿಯ ಸ್ವರೂಪವನ್ನು, ಅಭಿವ್ಯಕ್ತಿಯನ್ನು ದ್ವೇಷ ಭಾಷಣ ಅಂತ ವರ್ಗೀಕರಣ ಮಾಡಲಾಗುತ್ತೆ ಈ ಒಂದು ಮಸೂದೆಯ ಪ್ರಕಾರ. ಧರ್ಮ ಆಗಲಿ, ಜನಾಂಗ ಆಗಲಿ, ಜಾತಿ ಆಗಲಿ ಅಥವಾ ಸಮುದಾಯ ಆಗಲಿ, ಲಿಂಗ, ಲೈಂಗಿಕ ದೃಷ್ಟಿಕೋನ, ಜನ್ಮಸ್ಥಳ, ವಾಸಸ್ಥಳ, ಭಾಷೆ, ವಿಕಲಚೇತನ ಅಥವಾ ಬುಡಕಟ್ಟು ಆಧಾರದ ಮೇರೆಗೆ ಯಾವುದೇ ಪಕ್ಷಪಾತವನ್ನ ದ್ವೇಷ ಭಾಷಣ ಅಂತ ವರ್ಗೀಕರಣ ಮಾಡಲಾಗಿದೆ. ಶಿಕ್ಷೆ ಮತ್ತು ದಂಡ ಮೊದಲ ಬಾರಿಗೆ ಈ ದ್ವೇಷ ಭಾಷಣ, ದ್ವೇಷ ಅಪರಾಧಗಳಿಗೆ 1 ವರ್ಷ ಕೂಡ ಹಾಕ್ತಾರೆ ಒಳಗಡೆ. ಫಸ್ಟ್ ಟೈಮ್ ಏನೋ ಮಾಡಿಬಿಟ್ಟಪ್ಪ, ಯಾರ್ದೋ ಬಗ್ಗೆ ದ್ವೇಷ ಕಾರ್ಬಿಟ್ಟಿದ್ದಾನೆ, ಯಾವುದೋ ಧರ್ಮದ ಬಗ್ಗೆ ದ್ವೇಷ ಕಾರ್ಬಿಟ್ಟ, ಲಿಂಗದ ಬಗ್ಗೆ ಮಾತಾಡ್ಬಿಟ್ಟ, ಯಾವುದೋ ವಿಕಲಚೇತನರ ಬಗ್ಗೆ ಇವನು ಕೆಟ್ಟದಾಗಿ ಮಾತಾಡಿದ್ದಾನೆ, ಈ ರೀತಿ ಯಾವುದೋ ಮನುಷ್ಯನ ಬಗ್ಗೆ, ಸತ್ತೋಗಿರೋ ವ್ಯಕ್ತಿ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾನೆ ಇವನು, ಸತ್ತೋಗಿರೋ ವ್ಯಕ್ತಿಗಳ ಗುಂಪುಗಳ ಬಗ್ಗೆ ಮಾತಾಡ್ತಾ ಇದ್ದಾನೆ, 1 ವರ್ಷ ಹಾಕ್ತಾರೆ ಮೊದಲು. ಆಮೇಲೆ ಗರಿಷ್ಠ 7 ವರ್ಷಗಳವರೆಗೆ ಜೈಲಿಗೆ ಹಾಕ್ಬೋದು, 50,000 ರೂಪಾಯಿ ದಂಡಕ್ಕೂ ಅವಕಾಶ ಇರುತ್ತೆ. ಎರಡನೇ ಬಾರಿ ಅಪರಾಧ ಮಾಡ್ತಾರಲ್ಲ, ಆಗ 2ರಿಂದ 10 ವರ್ಷದ ಅವಧಿಯವರೆಗೆ ಜೈಲಿಗೆ ಹಾಕಬಹುದು, 1 ಲಕ್ಷ ದಂಡವನ್ನು ಹಾಕಬಹುದು. ದ್ವೇಷ ಭಾಷಣ ಮಾಡಿ ಕೇಸ್ ಬಿದ್ದುಬಿಟ್ರೆ ಅದು ನಾನ್ ಬೇಲೇಬಲ್ ಆಗಿಬಿಡುತ್ತೆ, ಬೇಲ್ ಕೂಡ ಸಿಗಲ್ಲ, ಅದು ಅಂತ ಜಾಮೀನು ರಹಿತ ಪ್ರಕರಣ ಆಗುತ್ತದು. ಪ್ರಥಮ ದರ್ಜೆ ನ್ಯಾಯಿಕ ಮ್ಯಾಜಿಸ್ಟ್ರೇಟರ್ ಮೂಲಕವಾಗಿ ದ್ವೇಷ ಭಾಷಣಗಳ ವಿಚಾರಣೆ ಆಗುತ್ತೆ. ದ್ವೇಷ ಭಾಷಣಗಳ ಪ್ರಕರಣವನ್ನ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅಥವಾ ಉಪ ಪೊಲೀಸ್ ವರಿಷ್ಠಾಧಿಕಾರಿ ದರ್ಜೆಗಿಂತ ಕಡಿಮೆ ಇಲ್ಲದ ಯಾರೇ ಪೊಲೀಸ್ ಅಧಿಕಾರಿ ಈ ಮಾಹಿತಿ ಸ್ವೀಕರಿಸಿದ್ರೆ ವಿಚಾರಣೆ ಮಾಡಿ ಕಾಯ್ದೆ ಅಡಿಯಲ್ಲಿ ಕ್ರಮ ತೆಗೆದುಕೊಳ್ಳುವುದಕ್ಕೆ ಅವಕಾಶ ಇರುತ್ತೆ.
ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಕರ್ನಾಟಕ ದ್ವೇಷ ಭಾಷೆ ಮತ್ತು
ಏನು ಬಿಲ್ಲನ್ನ ನಾವು ತಂದಿದ್ದೇವೆ, ಇದನ್ನ ಪಾಸ್ ಮಾಡಿ ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 10 ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರೆತಿದೆ. 8ರಿಂದ 10ರ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಿದೆ ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲಾಗಿದೆ.
ಅವ್ರ 5 ಜನ ಯಾಕೆ?
ಆರಾಮಲ್ಲಿ ಚೆನ್ನಾಗಿ ನೆಮ್ಮದಿಯಾಗಿದ್ದಾರೆ.
ನಿಮ್ಗೆ ಭಯ ಇದೆ.
ಸುರೇಶ್, ಆಯ್ತು ಸುರೇಶ್.
ನೀವು.